ಈಗ ನೀವೇನ್ ಮಾಡ್ತೀರಿ ಅಂತ ಕೇಳಬಹುದು. ನಾವು ಒಂದು ವೇಳೆ ಈ ಚುನಾವಣೆಯಲ್ಲಿ ಗೆದ್ದರೆ ಮೊದಲ ಆ ನೋಟಿಸ್ ಅನ್ನ ಒದ್ದು ವಾಪಸ್ ತಗೊಳಕ್ ಹಚ್ತೀವಿ. ಆ ನೋಟಿಸ್ ಏನಿದೆ ಅದು ವಾಪಸ್ ಹೋಗ್ಬೇಕು. ಅದಾದ ಮೇಲೆ ವಿ ಆರ್ ಎಸ್ ಆದರೂ ತರ್ತೀವಿ ಅಥವಾ ಮೆಡಿಕಲ್ ಆದರೂ ತರ್ತೀವಿ. ಇದಕ್ಕೂ 100ಕ್ಕೆ 100% ಗ್ಯಾರಂಟಿ. ಅವರಂಗೆ ನಾವು 3 ತಿಂಗಳದಾಗ ತರ್ತೀವಿ, 6 ತಿಂಗಳದಾಗ ತರ್ತೀವಿ ಅಂತ ಹೇಳೋದಿಲ್ಲ. ಆದರೆ ತಂದೆ ತೋರಿಸ್ತೀವಿ ಅಂತಕ್ಕಂಥದ್ದನ್ನ ನಾವು ನಿಮ್ಮ ಮುಂದೆ ಇವತ್ತು ಸ್ಪಷ್ಟಪಡಿಸ್ತೇವೆ. ನೀವು ನಾಳೆ ಚುನಾವಣೆಯಲ್ಲಿ ಓಟ್ ಹಾಕಿ ಮೊದಲು ಗೆಲ್ಲಿಸ್ರಿ, ಆಮೇಲೆ ನಿಂತು ಕೇಳ್ರಿ ನಮಗೆ ಯಾವ್ದು ತರಬೇಕು ಅಂತೇಳಿ, ಅದನ್ನ ತೊಗೊಂಡು ಬರ್ತೀವಿ, ಚಾಲೆಂಜ್ ಮಾಡ್ತೀವಿ. ಅದ್ರ ಬಗ್ಗೆ ಏನು ಎರಡು ಮಾತಿಲ್ಲ. ಅದಕ್ಕೆ ಇವತ್ತು ಈ ಆಡಳಿತ ವರ್ಗದ ಭ್ರಷ್ಟಾಚಾರ, ಕಾಂಟ್ರಾಕ್ಟ್ ಲೇಬರ್ಸ್, ಈಗ ನಾವಾಗಲೇ ಇದನ್ನ ಮಾನ್ಯ MD ಅವರಿಗೆ ಪತ್ರ ಬರೆದಿದ್ವಿ. ಈಗೇನು ನೀವು electric section, carpenter section, building section ಏನು ಕಾಂಟ್ರಾಕ್ಟ್ ತಗೊಳ್ತೀರಿ, ಇವತ್ತು ಹೆಂಗಾಗ್ಯದ ಕಂಪನಿ ಅಂದ್ರೆ ಡೆಲ್ಲಿದವ ಕಾಂಟ್ರಾಕ್ಟ್ ಹಟ್ಟಿಗೆ ಬರ್ತಾನಪ್ಪ, ಇದೆ ಅಂತ ನಮ್ಮ ಕಂಪನಿ ಹಣೆ ಬಾರ ನೋಡ್ರಿ. ಆ ಸ್ಟಾಫ್ ನರ್ಸ್ಗೆ ಡೆಲ್ಲಿ ಅವನು ಕಾಂಟ್ರಾಕ್ಟ್ ತಗೊಂಡಿದ್ದಾನೆ ಸ್ಟಾಫ್ ನರ್ಸಿಗೆ. ಅಂದ್ರೆ ನಮ್ಮ ಹಟ್ಟಿ ಗೋಲ್ಡ್ ಮೈನ್ಸ್ ಎಲ್ಲಿದ್ದಾನ ಫೇಮಸ್ ಆಗಿದೆ. ಕಾಂಟ್ರಾಕ್ಟರ್ಸ್ ನಾ ಮುಂದೆ ನೀ ಮುಂದೆ ಅಂತ ಕಲೆ ಬಿದ್ದಾರಪ್ಪ. ನಾನ್ ಟೆಂಡರ್ ತಗೋತೀನಿ, ನೀನ್ ಟೆಂಡರ್ ತಗೋತೀನಿ ಅಂತ. ಡೆಲ್ಲಿ ಒಂದು ನರ್ಸಿಂದ ಸ್ಟಾಫ್ ನರ್ಸಿನ ಕಾಂಟ್ರಾಕ್ಟ್ ತಗೋಣ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಮೊದಲು ನಮ್ಮ ಮುಂದಿರ್ತಕ್ಕಂಥದ್ದು ಈ ಕಾಂಟ್ರಾಕ್ಟರ್ ಅನ್ನ ಒದ್ದೋಡಿಸ್ಬೇಕು. ಎರಡನೇದು ನಿಮ್ಮ ಕಾರ್ಮಿಕ ಮಕ್ಕಳಿಗೆ ನೌಕರಿ ಒದಗಿಸ್ಬೇಕು. ಇವೆಲ್ಲವೂ ಸಮಸ್ಯೆ ಈಗಿನ ಸಮಸ್ಯೆ ಆಗಿರ್ತಕ್ಕ. ಅದ್ರ ಜೊತೆಗೆ ಹಟ್ಟಿ ಕಂಪನಿ ಉಳಿಸ್ಬೇಕು. ಇವತ್ತ ವಿಲೇಜ್ ಶಾಪ್ ಟೆಂಡರ್ ಕೊಡ್ತಕ್ಕಂಥದ್ದನ್ನ ಉಳಿಸ್ಬೇಕು. ಇವೆಲ್ಲವೂ ಸಮಸ್ಯೆಗಳು ನಮ್ಮ ಮುಂದಿದ್ದಾವೆ. ಅದಕ್ಕಾಗಿ ಈ ಒಂದು ದಿವಸದ ಧರಣಿಯಿಂದ ಕಂಪನಿಯಲ್ಲಿ ಏನ್ ನಡೀತಾ ಇದೆ, ಯಾಕಂದ್ರೆ ಬಹಳಷ್ಟು ಜನರಿಗೆ ಅಧಿಕಾರಿಗಳ ವಿರುದ್ಧ ಮಾತಾಡೋದೇ ಕಷ್ಟ. ನೀವೇನಾದ್ರೂ ಮಾತಾಡಿದ್ರಿ ಅಂತಂದ್ರೆ ಯಾವ ಕಲ್ಲಪ್ಪ ಮಲ್ಲಪ್ಪ ಏನೋ ಮಾತಾಡಿದ್ರು ಅಂತ ಹೇಳಿ ಚಾರ್ಜ್ ಶೀಟ್ ಕೊಡ್ತಾರೆ. ಇಂಥ ಪರಿಸ್ಥಿತಿ ಇವತ್ತು ಕಂಪನಿಯಾಗಿದೆ. ಹೀಗಾಗಿ ಅಧಿಕಾರಿಗಳ ವಿರುದ್ಧ ಮಾತಾಡ್ಲಿಕ್ಕಂತೂ ಯಾರಿಗೂ ಆಗೋದಿಲ್ಲ, ಯಾರು ಮಾತಾಡ್ಲಿಕ್ಕೆ ಸಾಧ್ಯತೆ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಆಡಳಿತ ವರ್ಗದ ವಿರುದ್ಧ ಮಾತಾಡಬೇಕು ಅಂತಂದರೆ ಅದು ಕೇವಲ ಆಕಳ ಪಕ್ಷ. ಅದು ಒಂದಕ್ಕೆ ಇವತ್ತು ಈ ಚುನಾವಣೆಯಲ್ಲಿ ನೀವು ಗೆಲ್ಲಿಸಬೇಕಾಗಿದೆ. ಅದರ ಜೊತೆಗೆ ಇವತ್ತು ಅಧಿಕಾರಿಗಳು ಬರೇ ಇದೊಂದು ಬಿಲ್ಲನ್ನ ಬಿಲ್ ಹೆಚ್ಚಿನ ಬಿಲ್ ತಂದು ಬಿಲ್ ಪಾಸ್ ಮಾಡ್ತಾನೆ ಇಲ್ಲ, ಕಂಪನಿ ಮಟೀರಿಯಲ್ ಅನ್ನ ಮನೆಗೆ ಒಯ್ತಕ್ಕಂಥ ವ್ಯವಸ್ಥೆನೂ ನಡೆದಿದೆ. ಕಂಪನಿಯಲ್ಲಿ ಇರ್ತಕ್ಕಂಥ ಮಟೀರಿಯಲ್ಗಳು, ಹಲಗಿಗಳು, ಪ್ಲಂಗ್ಸ್ಗಳು, ಆಂಗ್ಲರ್ಸ್ಗಳು, ಸೀಟ್ಗಳು, ಇವೆಲ್ಲವೂ ಕಂಪನಿಯ ಅಧಿಕಾರಿಗಳು ಗೇಟ್ ಮುಖಾಂತರ ತಗೊಂಡು ಹೋಗ್ತಾರಪ್ಪ. ಅವ್ರು ಯಾರು ಮಾತಾಡ್ಸೋರೇ ಇಲ್ಲ. ಇವತ್ತು ಹೆಂಗ ಅಂದ್ರೆ ಆ ಪರೇಡ್ ಮಾಡಕ್ ಮೊನ್ನೆ 26ಗೆ ಸೊಲೂಟ್ ಹೊಡಿಸ್ತಾರಲ್ಲ, ಅದಕ್ಕೆ ಸಹಿತ ಟೆಂಡರ್ ಕೊಟ್ಟರಪ್ಪ. ನಮ್ಮಲ್ಲಿ ಅದು ಮಾಡೋರು ಇಲ್ಲ. ಸೆಕ್ಯೂರಿಟಿ ಆ ಪರೇಡ್ ಹೊಡ್ಸೋದಕ್ಕೆ ಒಬ್ರಿಗೆ ಟೆಂಡರ್ ಕೊಟ್ಟರು. ನೀನು ನಿಮ್ಮ ಮಂದಿ ಕರ್ಕೊಂಡು ಬಂದು ನಮ್ಮ MD salute ಹೊಡ್ಸು, ನೀವೊಂದು 50,000 ತಗೊಂಡು ಹೋಗ ಆ ಕಡೆ. ಇಂಥ ಪರಿಸ್ಥಿತಿ ಇವತ್ತು ಹಟ್ಟಿ ಚಿನ್ನದ ಗಣಿಯಾಗ ಬಂದು ಕುಂತ್ಕೊಂಡು ಆ ಪರಿಸ್ಥಿತಿಯನ್ನ, ಈ ಮನೆಗೆ ಹೋಗ್ತಕ್ಕಂಥ ಮಟೀರಿಯಲ್ ಅನ್ನ ಅಧಿಕಾರಿಗಳು ಮಾಡ್ತಕ್ಕಂಥ ಅವ್ಯವಹಾರವನ್ನ, ಹೈಯ ಮೇಲಿನ ಅಧಿಕಾರಿಗಳು ಮಾಡ್ತಕ್ಕಂಥ ಅವ್ಯವಹಾರಗಳನ್ನ ನಿಲ್ಲಿಸಬೇಕು, ಅದನ್ನ ತಡಿಬೇಕು, ಈ ಕಂಪನಿಯನ್ನ ಉಳಿಸಬೇಕು ಅಂತ ಒಂದು ಏಕೈಕ ಘೋಷಣೆ ಮೇಲೆ ಇವತ್ತು ನಾವು ಈ ಒಂದು ದಿನ ಸಾಂಕೇತಿಕ ಧರಣಿ ಮಾಡ್ತಾ ಇದ್ದೀವಿ. ತಮ್ಮ ಮುಂದೆ ಇವೆಲ್ಲ ಪ್ರಸ್ತಾವನೆಯನ್ನ ಇಟ್ಟಿದ್ವಿ. ಇವೇನಾದರೂ ಸುಳ್ಳಿದ್ದರೆ ತಾವು ಅದರ ಬಗ್ಗೆ ವಿಶ್ಲೇಷಣೆ ಮಾಡಬಹುದು, ಅದರ ಬಗ್ಗೆ ತಪಾಸಣೆ ಮಾಡಬಹುದು, ಮಾಡಬಾರದು ಅಂತ ನಾನು ಹೇಳ್ತಾ ಇಲ್ಲ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.